ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ PR YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಗೆ ಇಲ್ಲಿಗೆ ಎಂದಿಗೂ ನಾ ಇಲ್ಲಿಗೆ ಅಂತ ನಮ್ಮ ಆರಾಧ್ಯ ದೈವ ಅಣ್ಣವ್ರು ಹೇಳಿದ್ದಾರೆ. ನನಗೇನಾರ ಮುಂದಿನ ಜನ್ಮ ಅನ್ನೋದಿದ್ರೆ ಕರ್ನಾಟಕದಲ್ಲಿ ಹುಡ್ತೀನಿ, ಕನ್ನಡಿಗನಾಗೆ ಹುಡ್ತೀನಿ ಅಂತ ಹಿರಿಯ ಮಹಾನ್ ಗಾಯಕ SP Balasubrahmanyam ಹೇಳಿದ್ದಾರೆ. SP Balasubrahmanyam ಹೇಳಿದ್ದಾರೆ, ನನಗೆ ಎಲ್ಲ ಭಾಷೆಗಿಂತಲೂ ಕನ್ನಡ ಭಾಷೆಯಲ್ಲಿ ಹೆಚ್ಚು ಅವಕಾಶ ಸಿಕ್ಕಿದೆ. ಈ ಅವಕಾಶದಿಂದ ನಾನು ಪ್ರಸಿದ್ಧಿಯಾದೆ. ಅದರಿಂದ ನನಗೆ ಮುಂದಿನ ಜನ್ಮ ಅನ್ನೋದೇನಾರ ಇದ್ದರೆ ನಾನು ಕರ್ನಾಟಕದಲ್ಲಿ ಹುಡ್ತೀನಿ, ಕನ್ನಡಿಗರ ಪ್ರೀತಿ ನನಗೆ ತುಂಬ ಸಿಕ್ಕಿದೆ ಅಂತ ಅವರು ಆ ಮಹಾನ್ ಗಾಯಕರು ಹೇಳಿದ್ದಾರೆ. ಆದರೆ ಇಲ್ಲೊಬ್ಬ ಗಾಯಕ, ಅವನಿಗೆ ಹಾಡೋಕ್ಕೆ ತಮಿಳಲ್ಲೂ ತೆಲುಗಲ್ಲೂ ಹಿಂದಿಯಲ್ಲೂ ಹೆಚ್ಚು ಅವಕಾಶನೇ ಸಿಕ್ಕಿಲ್ಲ. ಅವನಿಗೆ ಹೆಚ್ಚು ಅವಕಾಶ ಸಿಕ್ಕಿದ್ದೇ ನಮ್ಮ ಕರ್ನಾಟಕದಲ್ಲಿ, ಕನ್ನಡಿಗರು ಕೊಟ್ಟ ಭಿಕ್ಷೆಯಿಂದ. ಆದರೆ ಆ ಗಾಯಕ ನಾವೇನಾರ ಕನ್ನಡ ಹಾಡು ಹಾಡ್ರಿ ಅಂತ ಕೇಳಿದ ತಕ್ಷಣ ಆ ಗಾಯಕ ನಮ್ಮನ್ನ ಉಗ್ರಗಾಮಿಗಳಿಗೆ ಹೋಲಿಸ್ತಾನೆ. ಪೆಹಲ್ಗಾಮ್ನಲ್ಲಿ ನಡೆದ ಘಟನೆ ಬಗ್ಗೆ ಹೇಳ್ತಾನೆ. ಯಾರ ಗಾಯಕ? sonunigam. ಅಲ್ಲ ರೀ, ಕರ್ನಾಟಕದಲ್ಲಿ ಕನ್ನಡ ಹಾಡು ಕೇಳಿದ್ರೆ ತಪ್ಪಾ? sonunigam ಅವರೇ, ಕರ್ನಾಟಕದಲ್ಲಿ ಕನ್ನಡ ಹಾಡು ಕೇಳಿದ್ರೆ ತಪ್ಪಾ? ನೀವು ಫೇಮಸ್ ಆಗಿದ್ದೆ ನಮ್ಮ ಕನ್ನಡಿಗರಿಂದ, ನಾವು ಕೊಟ್ಟ ಭಿಕ್ಷೆಯಿಂದ. ನಿಮಗೆ ಹಿಂದಿಯಲ್ಲಿ ಹಾಡು ಹೆಚ್ಚಿಗೆ ಇದೆಯೇನ್ರಿ? ಹಿಂದಿ, ತಮಿಳು, ತೆಲುಗು, ಮಲಯಾಳ ನಿಮ್ಗೆ ಏನಾರು ಹಾಡು ಆಡಿದ್ದೀರಾ ನೀವು? ಎಲ್ಲ ಒಂದೋ ಎರಡೋ ಮೂರೋ ನಾಲ್ಕು ಆಡಿದ್ದೀರಾ. ಕನ್ನಡದಲ್ಲೇ ನಿಮಗೆ ಸಿಕ್ಕಾಪಟ್ಟೆ ಹಾಡು ಸಿಕ್ಕಿರೋದು. ಆ ಹಾಡಿಂದನೇ ನೀವು ಇವತ್ತು ಫೇಮಸ್ ಆಗಿರೋದು. sonunigam ಅಂತ ಒಬ್ಬ ಗಾಯಕ ಗೊತ್ತಾಗಿದೆ ಕನ್ನಡಿಗರಿಂದ. ಅಂತ ಕನ್ನಡಿಗರಿಗೆ ಅವಮಾನ ಮಾಡ್ತಿರಲ್ಲ. ಇದೇನ ನಿಮಗೆ ಹಿರಿಯರು ನಿಮ್ಮ ಮನೆಯಲ್ಲಿ, ನಿಮ್ಮ ಮತ್ತೆ ನಿಮ್ಮ ಶಾಲೆಯಲ್ಲಿ ನಿಮ್ಗೆ ಹೇಳ್ಕೊಟ್ಟಿದ್ದ ಪಾಠನ? ನಿಮಗೆ ಅನ್ನ ನೀಡಿದಂಥ ಪುಣ್ಯಭೂಮಿ ಕರ್ನಾಟಕನ ಅವಮಾನ ಮಾಡೋದೇ ಹೇಳ್ಕೊಟ್ಟಿದ್ದೆ ನಿಮ್ಗೆ ಹಿರಿಯರು ಪಾಠನ? sonunigam ಅವರೇ, ಆದಷ್ಟು ಬೇಗ ಕನ್ನಡಿಗರಲ್ಲಿ ಕ್ಷಮೆ ಕೇಳಿದ್ರೆ ನೀವು ಮುಂದೆ ಕರ್ನಾಟಕದಲ್ಲಿ ಹಾಡಾಡ್ಬೋದು. ಇಲ್ಲ ಅಂದರೆ ನಿಮ್ಮ ಯಾವ ಹಾಡು ಕರ್ನಾಟಕದಲ್ಲಿ ಕನ್ನಡಿಗರು ಕೇಳೋದು ಇಲ್ಲ, ಮುಂದೆ ಆಡಿಸೋದು ಇಲ್ಲ ನಿಮ್ಮ ಕೈಲಿ. ವಾಣಿಜ್ಯ ಮಂಡಳಿಗೆ ನನ್ನ ಮನವಿ, sonunigam ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು. ಅವ್ರ ಕೈಲಿ ಯಾವುದೇ ಹಾಡನ್ನು ಆಡಿಸ್ಬಾರ್ದು.
ಹಾಗೆ ಈ ಉದಯ ಮ್ಯೂಸಿಕ್ಕು ಮತ್ತು ರಾಜ್ ಮ್ಯೂಸಿಕ್ಕು ಈ ಥರ ಎಲ್ಲ ಚಾನಲ್ಗಳು, ಮ್ಯೂಸಿಕ್ ಚಾನಲ್ಗಳಲ್ಲಿ sonunigam ಅವರು ಹಾಡಿರೋ ಹಾಡನ್ನ ಬ್ಯಾನ್ ಮಾಡಬೇಕು. ಜೊತೆಗೆ ನಮ್ಮ ರೇಡಿಯೋ ಸ್ಟೇಷನ್ಗಳು FM 92.2 7 ಮತ್ತು 93 ಹೀಗೆ ಮತ್ತು ವಿವಿಧ ಭಾರತಿ ಎಲ್ಲ FM ಚಾನಲ್ಗಳು ಸಹ sonunigam ಹಾಡಿದ ಹಾಡನ್ನ ಬ್ಯಾನ್ ಮಾಡಬೇಕು. ಕರ್ನಾಟಕದಲ್ಲಿ ಕನ್ನಡಿಗರ ಹಾಡು ಕೇಳಿದ್ರೆ ಅದನ್ನು ಉಗ್ರಗಾಮಿಗಳು ಹೋಲಿಸ್ತಾರಲ್ಲ, ಇವರು ನಿಜವಾದ ಉಗ್ರಗಾಮಿಗಳು. sonunigam ಆದಷ್ಟು ಬೇಗ ಕನ್ನಡಿಗರಲ್ಲಿ ಕ್ಷಮೆ ಕೇಳಿ, ಇಲ್ಲ ಅಂದರೆ ಕನ್ನಡಿಗರ ಪ್ರತಿಭಟನೆ ಎದುರಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ.